ಒಗ್ಗಟ್ಟು ಎಲ್ಲರ ನಡುವೆ ಕೂಡ ಇರಬೇಕು, ಬಿಕ್ಕಟ್ಟನ್ನು ಬಿಡಬೇಕು, ಕುರ್ಚಿ ಕಚ್ಚಾಟವನ್ನು ನಿಲ್ಲಿಸಬೇಕು, ಹೈಕಮಾಂಡ್ ಆದೇಶವನ್ನು ಎಲ್ಲರೂ ಕೂಡ ಪಾಲಿಸಬೇಕು. ಹೀಗಂತ ನಿನ್ನೆ ತಾನೇ ಎ ಐ ಸಿ ಸಿ ನಾಯಕ ಸುರ್ಜೇವಾಲ ಸಂದೇಶವನ್ನು ಕೊಟ್ಟಿದ್ರು. ಎಚ್ಚರಿಕೆ ಕೊಟ್ಟು ಇಪ್ಪತ್ನಾಲ್ಕು ಗಂಟೆ ಕಳೆಯೋದ್ರೊಳಗಡೆ ಮತ್ತೆ ದಲಿತ ಸಿಎಂ ಕೂಗು ಕೂಡ ಎದ್ದಿದೆ. ನಾನು ಸಿಎಂ ಆಗಬೇಕಂತ ಬಹಿರಂಗವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಸತೀಶ್ ಜಾರಕಿಹೊಳಿ, ಡಿ ಕೆ ಶಿವಕುಮಾರ್ ನಡುವಿನ ಶೀತಲ ಸಮರ ಮತ್ತೊಂದು ಹಂತಕ್ಕೆ ತಲುಪಿದೆ.
ಕರ್ನಾಟಕ congress ಸರ್ಕಾರದಲ್ಲಿ ಕುರ್ಚಿಗಾಗಿ ಕಚ್ಚಾಟ, ನಾಯಕತ್ವಕ್ಕಾಗಿ ಕಿತ್ತಾಟ ನಡೀತಾನೇ ಇತ್ತು. ಎಲ್ಲದಕ್ಕೂ ಬ್ರೇಕ್ ಹಾಕೋಕೆ ನಿನ್ನೆಯಷ್ಟೇ ಎಐಸಿಸಿ ನಾಯಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದಿದ್ರು. ಬೆಳಿಗ್ಗೆ ಸರ್ವ ಸದಸ್ಯರ ಸಭೆ ನಡೆಸಿ ಕಾರ್ಯಕರ್ತರಲ್ಲಿದ್ದ ಗೊಂದಲಗಳನ್ನು ನಿವಾರಿಸಿದ್ರು. ಮಧ್ಯಾಹ್ನ ಪದಾಧಿಕಾರಿಗಳ ಸಭೆ ನಡೆಸಿ ಎಲ್ಲರಿಗೂ ಪಕ್ಷ ಸಂಘಟನೆ ಮಾಡಿ ಅಂತ ಪಾಠ ಮಾಡಿದ್ರು. ರಾತ್ರಿ ಶಾಸಕಾಂಗ ಸಭೆ ನಡೆಸಿ ಇನ್ಮುಂದೆ ಮುಖ್ಯಮಂತ್ರಿ ಕುರ್ಚಿ ವಿಚಾರದಲ್ಲಿ ಯಾರೂ ಮಾತಾಡಬಾರ್ದು, ನಾಯಕತ್ವ ವಿಚಾರ ಚರ್ಚೆ ಆಗಬಾರ್ದು, ಜಾತಿಗೊಂದು ಸಭೆ, ಡಿನ್ನರ್ ಪಾರ್ಟಿಗಳನ್ನ ನಡೆಸಬಾರ್ದು, ಒಗ್ಗಟ್ಟಾಗಿರಿ, ಏನೇ ಇದ್ರೂ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅಂತ ನೀತಿ ಪಾಠನೂ ಮಾಡಿ ಹೋದ್ರು. ಆದ್ರೂ congress ಪಕ್ಷದಲ್ಲಿ ಕಚ್ಚಾಟಗಳನ್ನ ನಿಲ್ಲಿಸೋಕಾಗ್ತಿಲ್ಲ. ಇವತ್ತೂ ಅನೇಕ ಸಚಿವರು, ಶಾಸಕರು ಮತ್ತೆ ವಿವಾದಗಳಿಗೆ ಒಗ್ಗರಣೆ ಹಾಕೋ ಕೆಲಸ ಮಾಡಿದ್ರು. ಡಿಕೆಶಿ ಹೆಬ್ಬಾಳ್ಕರ್ ಮೇಲೆ ಸತೀಶ್ ಜಾರಕಿಹೊಳಿ ದೂರು. ನಿನ್ನೆ ನಡೆದ ಸಿಎಲ್ಪಿ ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಮಧ್ಯೆ ವಾಕ್ಸಮರ ನಡೆದಿದೆ. ಅದು ಸುರ್ಜೇವಾಲಾ ಅವರ ಎದುರೇ. ಕರ್ನಾಟಕದಲ್ಲಿ ನೂರು congress ಕಚೇರಿ ನಿರ್ಮಿಸೋ ಕೆಲಸ ಆಗಬೇಕು ಅಂತ ಸುರ್ಜೇವಾಲಾ ಹೇಳಿದ್ರು. ಕೆಲಸಗಳು ಆಗ್ತಿದೆ ಅಂತ ಹೇಳಿದ ಡಿಕೆ ಶಿವಕುಮಾರ್ ಬೆಳಗಾವಿಯಲ್ಲಿ congress ಕಚೇರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವಧಿಯಲ್ಲಿ ಆಗಿದ್ದು ಅಂತ ಹೇಳಿದ್ರು. ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಟೈಮ್ನಲ್ಲೇ ಉದ್ಘಾಟನೆ ಆಗಿದ್ದು ಅಂದ್ರು. ಆಗ ಸಿಟ್ಟಿಗೆದ್ದ ಸತೀಶ್ ಜಾರಕಿಹೊಳಿ ಆಕ್ರೋಶ ಹೊರಹಾಕಿದ್ರು. ರಾತ್ರಿ ವಾಕ್ಸಮರ ಮುಗಿದ್ಮೇಲೆ ಇವತ್ತು ಬೆಳಿಗ್ಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಸುರ್ಜೇವಾಲರನ್ನ ಭೇಟಿ ಮಾಡಿ ಸತೀಶ್ ಜಾರಕಿಹೊಳಿ ದೂರು ಕೊಟ್ಟಿದ್ದಾರೆ. ಬೆಳಗಾವಿ ವಿಷಯದಲ್ಲಿ ಡಿಕೆ ಶಿವಕುಮಾರ್ ಮೂಗು ತೂರಿಸ್ತಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರದಲ್ಲಿ ಹೆಚ್ಚು ಆಸಕ್ತಿ ವಹಿಸ್ತಾರೆ. ನಾನು ಬೆಳಗಾವಿ ಉಸ್ತುವಾರಿ ಸಚಿವನಾಗಿದ್ದರೂ ನನಗೆ ಕೇಳಲ್ಲ. ನನ್ನ ಗಮನಕ್ಕೆ ಬರದೇ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರ್ತಾರೆ. ಸಿಟಿ ರವಿ ಕೇಸಲ್ಲಿ ನಡ್ಕೊಂಡ ರೀತಿ ಬಿಜೆಪಿಗೆ ಆಹಾರವಾಯಿತು. ಗಾಂಧಿ ಭಾರತಕ್ಕೂ ಬೆಳಗಾವಿಯವರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಬೆಳಗಾವಿ ಪಕ್ಷದ ಕಚೇರಿಗೆ ಜಾಗ ಕೊಡಿಸಿದ್ದು ರಮೇಶ್ ಜಾರಕಿಹೊಳಿ. ಸಿಟಿ ಮಧ್ಯೆ ಐದು ಕೋಟಿ ರೂಪಾಯಿ ಮೌಲ್ಯದ ಜಾಗನ ಹದಿನೈದು ಲಕ್ಷಕ್ಕೆ ಕೊಡಿಸಿದ್ರು. ಪರಮೇಶ್ವರ್ ಅಧ್ಯಕ್ಷರಾಗಿದ್ದಾಗ ನಲವತ್ತೈದು ಲಕ್ಷ ಕಟ್ಟಡಕ್ಕೆ ಕೊಟ್ಟಿದ್ದಾರೆ. ನಾನು ನಮ್ಮವರು ಕಚೇರಿಗೆ ವೈಯಕ್ತಿಕವಾಗಿ ಹಣ ಕೊಟ್ಟಿದ್ದೀವಿ. ಹೆಬ್ಬಾಳ್ಕರ್ರಿಂದ ಆಗಿದ್ದು ಅಂದ್ರೆ ನಾವೆಲ್ಲ ಲೆಕ್ಕಕ್ಕಿಲ್ವಾ? ಹೀಗೆ ಮುಂದುವರೆದರೆ ನಾವ್ಯಾರೂ ಸುಮ್ಮನೆ ಕೂರೋದಿಲ್ಲ. ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದ್ರೆ ಸೂಕ್ತ ಉತ್ತರ ಕೊಡಬೇಕಾಗುತ್ತೆ. ಇನ್ಮುಂದೆ ರಿಪೀಟ್ ಆಗದಂತೆ ಇಬ್ಬರಿಗೂ ಸೂಚನೆ ಕೊಡಿ.
ಹೀಗೆ ಸುರ್ಜೇವಾಲರಿಗೆ ಸಚಿವ ಸತೀಶ್ ಜಾರಕಿಹೊಳಿ ದೂರು ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೇ ವಿಷಯವನ್ನ ಸಿಎಂ ಸಿದ್ದರಾಮಯ್ಯರಿಗೂ ಬೆಳಿಗ್ಗೆ ತಿಳಿಸಿದ್ರು. ಸಿಎಂ ಭೇಟಿ ಮುಗಿಸಿ ಸಚಿವ ಸತೀಶ್ ಜಾರಕಿಹೊಳಿ ಸಿಟ್ಟಲ್ಲೇ ಹೋದ್ರು. ಯಾರ ಹತ್ರನೂ ಮಾತಾಡ್ಲಿಲ್ಲ. ಆದ್ರೆ ಗೃಹ ಸಚಿವ ಪರಮೇಶ್ವರ್ ಅವರು ಈ ವಿಷಯಕ್ಕೆಲ್ಲ ಸ್ಪಷ್ಟನೆ ಕೊಟ್ರು. ಹೌದು, ಮಾತುಕತೆ ಆಗಿದ್ದು ನಿಜ ಅಂದ್ರು.
ನಾನು ಅಧ್ಯಕ್ಷನಿದ್ದಾಗ ಬೆಳಗಾಂನಲ್ಲಿ ಒಂದು ಜಾಗ ತಗೊಂಡು ಕಚೇರಿ ಕಟ್ಟಬೇಕು ಅಂತೇಳಿ, ಯಾಕೆಂದರೆ ನಾನು ಪ್ರತಿ ಸಾರಿ ಬೆಳಗಾಮಿಗೆ ಹೋದಾಗ ಪ್ರಸ್ತಾವನೆ ಬಂತು, ಸಂಪುಟದಲ್ಲಿ ಅದನ್ನು ತೀರ್ಮಾನ ಮಾಡಿ ಆ ಜಾಗವನ್ನು ಕೊಟ್ಟರು. ಅದಕ್ಕೆ ಹಣನೂ ಕಟ್ಟಿದ್ವಿ. ನಾನೇ ಅಧ್ಯಕ್ಷನಾಗಿ ನಲವತ್ತೈದು ಲಕ್ಷ ರೂಪಾಯಿ ನಾನೇ ಕೊಟ್ಟಿದ್ದೆ. ಮಾನ್ಯ ಶಿವಕುಮಾರ್ ಅವರು ಅದರ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾರ್ಯಾರು ಹಣ ಕೊಟ್ಟಿದ್ದಾರೆ ಅಂತ ಏನು ಯಾರು ಡೀಟೇಲ್ಸ್ ಹೇಳಲಿಲ್ಲ. ಆಗ ಸತೀಶ್ ಅವರು ನೀವು ಯಾರು ಹೆಚ್ಚಿಗೆ ಹಣ ಕೊಟ್ಟಿದ್ದಾರೆ ಅವರದೆಲ್ಲ ಹೇಳ್ಬೋದಾಗಿತ್ತು ಅಂತ ಒಂದು ಹೇ ಮಾತನ್ನು ಹೇಳಿದರು. ಅಷ್ಟಕ್ಕೆ ಅವರು ಲಕ್ಷ್ಮೀ ಹೆಬ್ಬಾಳ್ಕರು ನಾನೇ ಅಧ್ಯಕ್ಷ ಆಗಿದ್ದಿದ್ದು ಆ ಸಂದರ್ಭದಲ್ಲಿ, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅನ್ನೋ ಮಾತು. ಅಷ್ಟಕ್ಕೆ ಬಿಟ್ಟರೆ ಬೇರೆ ಏನು ಅಲ್ಲೇನು ಬೇರೆ ಬೇರೆ ಮಾತುಗಳೇನು ಬರಲಿಲ್ಲ.
ಮತ್ತೆ ದಲಿತ ಸಿಎಂ ಕೂಗೆಬ್ಬಿಸಿದ ಅಬಕಾರಿ ಸಚಿವ. ಸಿಎಂ ಕುರ್ಚಿ ಬದಲಾವಣೆ ಬಗ್ಗೆ ಮಾತಾಡಬೇಡಿ ಅಂತ ಸುರ್ಜೇವಾಲ ಎಚ್ಚರಿಕೆ ಕೊಟ್ಟು ಇಪ್ಪತ್ನಾಲ್ಕು ಗಂಟೆನೂ ಆಗಿಲ್ಲ. ಆದ್ರೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ದಲಿತ ಸಿಎಂ ಆಗಬೇಕು ಅನ್ನೋ ಕೂಗು ಎತ್ತಿದ್ರು. ಅಚ್ಚರಿ ಅಂದ್ರೆ ಹೈಕಮಾಂಡ್ ಮಾಡಿದ್ರೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂದ್ರು.
ಯಾರು ಆಗ್ಬಾರ್ದು? ನೀವು ಒಲ್ಲಿತ್ತೀಯ? ನೀನು ಮುಖ್ಯಮಂತ್ರಿ ಮಾಡಿದ್ರೆ ಒಲ್ಲಿತ್ತೀಯ? ನಾನು ಹೋಗ್ತೀನಿ, ನಾನು ಯಾಕೆ ಆಗ್ಬಾರ್ದು? ಅದು ನಾ ಆ ಸಶಕ್ತ ಅದನೋ ಇಲ್ಲೋ, ಸಿ ಎಲ್ ಪಿಲಿ ನನ್ನ ಆರಿಸಿ ಕಳಿಸ್ತಾರೋ ಇಲ್ಲೋ, ಹೈಕಮಾಂಡ್ ನನ್ನ ಒಪ್ತಾರೋ ಇಲ್ಲೋ, ಇವೆಲ್ಲವೂ ಇರ್ತವೆ. ನಾನು ಮಾಡ್ತೀನಂತ ಹೈಕಮಾಂಡ್ ಸಿ ಎಲ್ ಪಿಗಾದ್ರೆ ನಾನೇ ಆಗ್ತೀನಿ. ನಾನು ದಲಿತ ಇದ್ದೀನಿ, ನಾನು ಯಾಕೆ ಆಗ್ಬಾರ್ದು? ನಾನು ಆಗ್ತೀನಿ.
ದಲಿತರ ಡಿನ್ನರ್ ಸಭೆಗೆ ಮತ್ತೆ ಮುನ್ನುಡಿ. ಮುಖ್ಯಮಂತ್ರಿ ಆಗೋ ಆಸೆ ಹೊರಹಾಕ್ತಿರುವ ತಿಮ್ಮಾಪುರ ಸಾಹೇಬ್ರು ಮತ್ತೆ ದಲಿತ ನಾಯಕರು ಸಭೆ ಸೇರ್ತೀವಿ ಅಂತಿದ್ದಾರೆ. ಇನ್ನೊಂದು ಕಡೆ ದಲಿತ ಶಾಸಕರ dinner meeting ರದ್ದಾಗಿಲ್ಲ. ಆದ್ರೆ ಹೈಕಮಾಂಡ್ ಒಪ್ಪಿದ್ರೆ ಸಭೆ ಮಾಡ್ತೀವಿ, ಇಲ್ಲ ಅಂದ್ರೆ ಮಾಡಲ್ಲ ಅಂದ್ರು ಡಾಕ್ಟರ್ ಜಿ ಪರಮೇಶ್ವರ್.
ನಾನಿನ್ನೂ ಭೇಟಿ ಮಾಡಿಲ್ಲ ಅವ್ರನ್ನ. ಭೇಟಿ ಮಾಡೋದಕ್ಕೆ ಸಮಯ ಕೇಳಿದ್ದೇನೆ, ಕೇಳ್ತೇನೆ ಅವರಿಗೆ. ಅವ್ರಿಗೆ ಯಾವ ಉದ್ದೇಶಕ್ಕೆ ನಾವು ಮಾಡ್ತಾ ಇದ್ದು, ಮಾಡಬೇಕು ಅಂತ ಇದ್ದು ಅನ್ನೋದನ್ನು ಅವರಿಗೆ ವಿವರಣೆ ಮಾಡ್ತೀನಿ. ಅದು ಅವರಿಗೆ ಸಮಾಧಾನ ತಂದರೆ ಪರ್ಮಿಷನ್ ಕೊಟ್ಟರೆ ಮಾಡ್ತೀವಿ, ಪರ್ಮಿಷನ್ ಕೊಡಲಿಲ್ಲ ಅಂತಂದರೆ ಅದನ್ನ ಅಲ್ಲಿಗೆ ಕೈ ಬಿಡ್ತೇವೆ.
ಮತ್ತೆ ದೆಹಲಿಗೆ ಹಾರಿದ ಡಿಕೆ ಶಿವಕುಮಾರ್. ನಿನ್ನೆಯಷ್ಟೇ ರಾಜ್ಯ Congress ನಲ್ಲಿ ಸರಣಿ ಸಭೆಗಳಾಗಿವೆ. ಹೈಕಮಾಂಡ್ ನಾಯಕರು ಬಂದು ಹೋಗಿದ್ದಾರೆ. ಇದರ ಮಧ್ಯೆನೇ ಇವತ್ತು ದಿಢೀರಂತ ಉಪಮುಖ್ಯಮಂತ್ರಿಗಳು ದೆಹಲಿಗೆ ಹಾರಿದ್ರು. ಮಾಧ್ಯಮಗಳಿಗೂ ಉತ್ತರ ಕೊಡದೆ ಸಿಟ್ಟಲ್ಲೇ ಏರ್ಪೋರ್ಟ್ ಒಳಗೋದ್ರು. ಮೂಲಗಳ ಪ್ರಕಾರ ನಾಳೆ ದೆಹಲಿಯಲ್ಲಿ ಹೊಸ congress ಕಚೇರಿ ಉದ್ಘಾಟನೆಯಲ್ಲಿ ಭಾಗಿಯಾಗ್ತಾರೆ. ಆಮೇಲೆ ನಿನ್ನೆ ಸಭೆಯ ಪ್ರಮುಖಾಂಶಗಳ ಬಗ್ಗೆ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ.
Congress ಒಳಬೇಗುದಿಗೆ ಆರ್ ಅಶೋಕ್ ಲೇವಡಿ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ congress ಒಡೆದ ಮನೆಯಾಗಿದೆ ಅಂದ್ರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನೀವೇ ಅಧಿಕಾರಕ್ಕೆ ಬರೋದಾದ್ರೆ ಸಿಎಂ ಕುರ್ಚಿಗೆ ಯಾಕೆ ಕಿತ್ತಾಡ್ತಿದ್ದೀರಿ? ನೀವು ಕಿತ್ತಾಡೋದ್ ನೋಡಿದ್ರೆ ಕುರ್ಚಿಯ ಕಾಲುಗಳನ್ನ ಎಲ್ಲಿ ಕಿತ್ತಾಕ್ತೀರೋ ಅಂತ ಆತಂಕ ಇದೆ ಅಂತ ಕಾಲೆಳೆದ್ರು. ಹೆಬ್ಬಾಳ್ಕರ್ ಹಾಗೂ ಸತೀಶ್ ಜಾರಕಿಹೊಳಿ ಕಿತ್ತಾಟದಿಂದ congress ಸರ್ಕಾರ ಸರ್ವನಾಶವಾಗೋದು ಗ್ಯಾರಂಟಿ ಅಂದ್ರು ಅಶೋಕ್.
ಡಿ ಕೆ ಶಿವಕುಮಾರ್ ಹೇಳಿದ ನೆಕ್ಸ್ಟು ನಾವೇ ಬರ್ತೀರಿ ಅಂತ. ನೆಕ್ಸ್ಟು ಅವರೇ ಬರಂಗಿದ್ರೆ ಈಗ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ ಸ್ವಾಮಿ? ಕಿತ್ತಾಡಬೇಡಿ, ಬಿಟ್ಬಿಡಿ. ನೆಕ್ಸ್ಟು ನೀವೇ ಬರಂಗಿದ್ರೆ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ, ಹೊಡೆದಾಡ್ತಾ ಇದ್ದೀರಲ್ಲ? ನನಗೇನ್ ಭಯ ಅಂತ ಹೇಳಿದ್ರೆ ಸಿ ಎಂ ಕುರ್ಚಿ ಎಲ್ಲಿ ಕಾಲುಗಳೆಲ್ಲ ಕಿತ್ತಾಕ್ಬಿಡ್ತಿರೋ ಅಂತ. ಇರೋ ನಾಲ್ಕು ಕಾಲು, ಆ ನಾಲ್ಕು ಕಾಲುನು ಸಿದ್ದರಾಮಯ್ಯ ಒಂದ್ ಕಡೆ, ಡಿ ಕೆ ಒಂದ್ ಕಡೆ, ಪರಮೇಶ್ವರ್ ಒಂದ್ ಕಡೆ, ಜಾರಕಿಹೊಳಿ ಕಡೆ ನಾಲ್ಕು ಕಾಲು ಎಳೆದ್ರೆ ಆ ಸಿ ಎಂ ಕುರ್ಚಿ ಕಾಲುಗಳು ಹೊರ್ಟೋಗ್ಬಿಡ್ತತೆ. ಮುಂದೆ ಬರೋ ಸರ್ಕಾರಕ್ಕೆ ಆ ಕುರ್ಚಿ ಮಾಡಿಸೋದೇ ದೊಡ್ಡ ಸಮಸ್ಯೆ ಆಗೋತತೆ. ಮೈತ್ರಿ ಸರ್ಕಾರ, ಕುಮಾರಸ್ವಾಮಿಯವರ ಸರ್ಕಾರ ಬಿದ್ದಿದ್ದು ಬೆಳಗಾವಿಯಿಂದನೇ. ಈ congress ಸರ್ಕಾರನೂ ಬೆಳಗಾವಿಯಿಂದನೇ ಮುಳುಗಿ ಸರ್ವನಾಶ ಆಗಿ ಹೊರಟೋತತೆ.
ಸದ್ಯಕ್ಕೆ congress ನ ಒಳಬೇಗುದಿಯನ್ನ ತಣ್ಣಗಾಗಿಸೋ ಪ್ರಯತ್ನ ಆಗಿದೆ. ಆದ್ರೆ ಬೇಗುದಿ ಒಳಗೊಳಗೇ ಸ್ಫೋಟವಾಗ್ತಿದೆ. ಯಾವಾಗ ಬಹಿರಂಗವಾಗಿ ಬ್ಲಾಸ್ಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೆ. Political bureau, news eighteen.